ಏ ಇದೆಲ್ಲ ಯೂಟ್ಯೂಬ್ ಹೋಯ್ತದೆ.
ಗ್ಲಾಸ್ ಕ್ಲೀನರ್ ಅಂತ ಸರಿಯಾ?
ಹಾ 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 ಹಂಗೇನಿಲ್ಲಪ್ಪ, ಗ್ಲಾಸ್ ಕ್ಲೀನರ್ ಬಾಯ್ ಬಿಡ್ ಬಾಯ್ ಬಿಟ್ಟ ಏನಿಲ್ಲ.
ಗ್ಲಾಸ್ ಕ್ಲೀನರ್ ಅಂತ ಸರಿ.
ಇವಾಗ ಕೆಲಸ ಶುರು ಮಾಡಕ್ ಬಂದಾಗ್ಲಿಂದ ರಾಮೇಶಣ್ಣ ಬಿಡಲ್ಲ, ರಾಮೇಶಣ್ಣ ಬಿಡಲ್ಲ.
ನಮ್ಗೆ
ಹಲೋ ಹಾಯ್ ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ ಶೀಲಾ ರಮೇಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಕೆಲಸ ಅಂತೂ ಇದ್ದೇ ಇರುತ್ತೆ, ಬಟ್ ಅದ್ರ ಮಧ್ಯದಲ್ಲೂ ಕೂಡ ಆದಷ್ಟು ಖುಷಿ ಖುಷಿಯಾಗಿರ್ಬೇಕು. ಸೊ ಅದನ್ನೇ ನಾನು ಕೂಡ ಮಾಡ್ತಾ ಇದ್ದೀನಿ. ಇವತ್ತಿನ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಈ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ, ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ತುಂಬ ಇಷ್ಟಪಡ್ತೀನಿ. ಸೊ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಹಾ ಬಂದೆ. ಕೆಲಸದವ್ರು ಆಲ್ರೆಡಿ ಬಂದ್ಬಿಟ್ಟವ್ರೆ ಕೆಲಸದವ್ರು ಆಲ್ರೆಡಿ ಬಂದ್ಬಿಟ್ಟಿದ್ದಾರೆ ಫ್ರೆಂಡ್ಸ್ ಕೆಲಸ ಮಾಡೋದಕ್ಕೆ. ಟೀ ಕೂಡ ಕೇಳಿದ್ರು, ಒಂದು ರೌಂಡ್ ಟೀ ಕೂಡ ಇಟ್ಟಿದ್ದೀನಿ. ಸಾಮಗ್ರಿಗಳೆಲ್ಲನೂ ಟಬ್ಬಕ್ಕೆ ತುಂಬಿಟ್ಟಿದ್ದೀನಿ, ಆಚೆಗೆ ತಗೊಂಡಾಗ ಹಾಕ್ಬೇಕು. ತಿಂಡಿಗೆ ಬಂದು ಸಿಂಪಲ್ ಆಗಿ ಪೊಂಗಲ್ನ ಮಾಡಿದ್ದೀನಿ, ಹಾಗೆ ಸಾಂಬಾರ್ದು ಕೂಡ ರೆಡಿ ಮಾಡಬೇಕು, ಇಟ್ಟಿದ್ದೀನಿ, ಆಗುತ್ತೆ. ಕೆಲಸ ನೋಡಿ ಈ ರೀತಿನಲ್ಲಿ ಸಾಕ್ತಾ ಇದೆ, ಮಾಡ್ತಾ ಇರೋಣ. ಏನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ ಅಂತ ನಾನು ಇವಾಗ ನಿಮಗೆ ತೋರಿಸ್ಕೊಡ್ತೀನಿ. ಆವಾಗಲೇ ಹೇಳ್ದಂಗೆ, ನನ್ನ ಲಾಸ್ಟ್ ವೀಡಿಯೋದಲ್ಲಿ ಹೇಳ್ದಂಗೆ ಇವತ್ತು ಸ್ವಲ್ಪ ಫೈನಲ್ ಟಚ್ ಇದೆ, ಅದನ್ನೆಲ್ಲ ಟಚ್ ಅಪ್ ಮಾಡ್ಕೋತಾವ್ರೆ.
ನೀರ್ ಬರ್ತಾ
ಇದು ಇದ್ರ ಜೊತೆಗೆ ಏನು ಗೊತ್ತಾ ಫ್ರೆಂಡ್ಸ್, ತಲೆನೋವು.
ಅದನ್ನ ಫೋನ್ ಮಾತ್ರ ಚೆನ್ನಾಗ ಹಿಡ್ಕೊಬಿಡ್ತಾರ ಫೋನ್.
ಸುಮ್ಮನೆ ಇರಿ ರಾಮಚಂದ್ರಣ್ಣ ಒಂದ್ ಸ್ವಲ್ಪ.
ಏನು ನಾವು ಏನು ಇಲ್ಲ ಹಬ್ಬ ಏನು ಇಲ್ಲ.
ಏ
ಸುಮ್ಮನೆ ನೀರ್ ಕೊಡ್ತೀನಿ.
ಗಿಫ್ಟ್ ಬರಲ್ಲ ಮರಿ. ಒಳ್ಳೆ ಫೈನಲ್ ಟಚ್ ಗಿಫ್ಟ್,
ಅಲ್ಲಿ ವಿಡಿಯೋ ಕಾಲ್ ಮಾಡ್ತಾರೆ. ನೀರ್ ಮಾತ್ರ ಗೊತ್ತು ನನಗೂ.
ಫೈನಲ್ ಟಚ್ ಗಿಫ್ಟ್ ಕೊಡ ಮಾತಾಡಬಾರ್ದು ನೀನು.
ಕೆಲಸ ನೋಡಿ ಫ್ರೆಂಡ್ಸ್, ಅವ್ರಿದ್ರೆ ಒಂಚೂರು ಬೇಜಾರಾಗಲ್ಲ, ಸುಮ್ಮನೆ ಹಿಂಗೆ ಮಾತಾಡ್ಕೊಂಡು ಕಾಲು ಹೇಳ್ಕೊಂಡು. ಅವತ್ತೇ ಹೇಳ್ದಂಗೆ ಕೆಲ್ಸದವ್ರ ಜೊತೆನೆ ಇವಾಗ ಮಾತಾಡಕ್ಕೆ ಯಾರು ಇಲ್ಲ ಅಂತಂದಾಗ ಕೆಲಸದವ್ರ ಜೊತೆನೆ ಮಾತಾಡ್ಕೊಂಡು ಕತೆ ಆಡ್ಕೊಂಡು ದಿನಾನ ಕಳ್ಕೋಬೇಕು. ನಾನು ಕೂಡ ಅದನ್ನೇ ಮಾಡ್ತಾ ಇದ್ದೀನಿ. ಹಾಗೆ ಈ ಪೇಂಟಿಂಗ್ ಜೊತೆಗೆ ಇನ್ನೊಂದು ತಲೆನೋವಿನ ಕೆಲಸ. ನಮ್ಮ ಬಾಡಿಗೆ ಮನೆಯವ್ರು ಎರಡು ಮನೆಯವ್ರು ಖಾಲಿ ಅವರೇ, ಇವಾಗ ಅದಕ್ಕೂ ಪೇಂಟ್ ಮಾಡಿಸ್ಬೇಕು. ನಿನ್ನೆಯಿಂದ ಹಸ್ಬೆಂಡ್ಗೆ ಅದು ಬೇರೆ ಟೆನ್ಷನು, ಆ ಮನೆಗಳೆಲ್ಲನೂ ಕ್ಲೀನ್ ಮಾಡಿಸ್ಬಿಟ್ಟು ಪೇಂಟಿಂಗ್ ಮಾಡಿಸ್ಬೇಕು.
ನನ್ನ ಜೊತೆ ನನ್ನ ಜೊತೆ ಜಾಸ್ತಿ ಮಾತಾಡ್ತೀನಿ
ಅದನ್ನು ಕೂಡ ಇವರೇನೆ ಮಾಡ್ತಾರೆ, ವೆಂಕಟೇಶ್ ಅಣ್ಣವರು.
ಮಾಮ ಈಗ ಮನ್ಸು
ಜೊತೆಗೆ ಅವ್ರ ಹೆಸರೇನು? ಆ ಅಯ್ಯೋ ಈಶ್ಪುರಪ್ಪ ಅಲ್ಲ, ಸುಮ್ಮನಿರು, ಏನಣ್ಣ ಕೇಳಿಸ್ಲಿ.
ಈಸ್ಪುರಪ್ಪ.
ಪ್ರಕಾಶ್ ಪ್ರಕಾಶ್ ಅಣ್ಣವರು ಇವರಿಬ್ರು ಸೇರ್ಕೊಂಡು ಅದನ್ನು ಕೂಡ ಮುಗಿಸ್ತಾರೆ ಪೇಂಟಿಂಗ್ ಎಲ್ಲ. ರಾತ್ರಿನೇ ತಗೊಬಂದು ಇಟ್ಟವ್ರೆ, ರೂಮ್ಗಳನ್ನೂ ಕೂಡ ಕ್ಲೀನ್ ಮಾಡಿಸ್ತವ್ರೆ. ಹಸ್ಬೆಂಡ್ ಹೋಗೋರೆ ಅಲ್ಲಿಗೆ. ಗೊತ್ತಲ್ಲ ಬಾಡಿಗೆ ಮನೆಯವರು ಅಂತ ಅಂದ್ಮೇಲೆ ಡೋರು ಗೀರು ಎಲ್ಲ ಮುರಿದಾಕಿರ್ತಾರೆ, ಗೋಡೆ ಎಲ್ಲ ಹೋಗ್ಸಿರ್ತಾರೆ, ಲೈಟಿಂಗ್ಸ್ ಎಲ್ಲ ಹೋಗ್ಸಿರ್ತಾರೆ. ಅದನ್ನೆಲ್ಲ ಮತ್ತೆ ರೆಡಿ ಮಾಡಿಸೋಷ್ಟರಲ್ಲಿ ನಿನ್ನೆಯಿಂದ ಹಸ್ಬೆಂಡ್ ಅಂತೂ ಫುಲ್ ಟೆನ್ಷನ್ ಆಗ್ಬಿಟ್ಟವ್ರೆ. ಅವ್ರನ್ನಂತೂ ನಾನು ಮಾತಾಡ್ಸಕ್ಕೆ ಐತಲ್ಲ, ಮಾತಾಡ್ಸೋಕೆ ಹೋಗಿಲ್ಲ
ನನ್ನ ತಲೆ ಹಾಕ್ತಿಂದಿ.
ಮಾತಾಡ್ಸಕ್ಕೂ ಹೋಗಿಲ್ಲ. ಇವತ್ತಿನ ಕೆಲಸ ಈ ರೀತಿನಲ್ಲಿ ನಡೀತಾ ಇದೆ. ಹಾಗೆ ಇಲ್ಲಿ ಬಂದ್ರೆ ನಿನ್ನೆ ಏನು ನಾನು ರಂಗೋಲಿ ಹಾಕಕ್ಕೆ ಅಂತ ಹೇಳ್ಬಿಟ್ಟು ನೀಟಾಗಿ ಸ್ವಲ್ಪ ಗಾರೆಲ್ಲ ಹಾಕ್ಸಿ ಗಿಲೋ ಮಾಡಿಸ್ಕೊಂಡಿದ್ದೆ. ಮಳೆ ಬಂದ್ಬಿಡ್ತು ಫ್ರೆಂಡ್ಸ್, ನೆನ್ನೆ ಎಲ್ಲ ಫುಲ್ ಜೋರ್ ಮಳೆ, ಎಲ್ಲ ಸ್ವಲ್ಪ ಹೊರ್ಟೋಯ್ತು. ಅದನ್ನು ಕೂಡ ಹಣ ಒಂದು ರೌಂಡ್ ನೀಟಾಗಿ ಮಾಡೋಣ, ತಿಳಿ ಹಾಕ್ಬಿಟ್ಟು ನೀಟಾಗಿ ಮಾಡ್ಕೊಡಿ ಅಂತ ಹೇಳ್ದೆ, ಮಾಡ್ಕೊಡ್ತವ್ರೆ. ಕತ್ತೆತ್ತಿ ಹೋಗ್ಲಿ ನೋಡಿ, ನಿಮ್ಮ ಮುಖನೂ ಒಂಚೂರು ನೋಡ್ಕಲಿ ಜನಗಳು. ಹಾ ಅಣ್ಣ ಈಶ್ವರ
ಮಗ ಕಣ್ ಕರಿ ಈಶ್ವರ.
ಕಲಾವಿದ ಸಂಗೀತ ಆಡ್ಬೇಕಾ?
ನಮ್ಮ ಮಾವನ ಮಗ ಸಂಗೀತ.
ಹಾ ಹಾಡು ಹೇಳ್ತೀರಾ?
ಹಾ ಹೌದು.
ಹೇಳಿ ನೋಡೋಣ.
ಹರಿತ ಅವರಪ್ಪ ಹರಿತ
ಸ್ವಾಮಿ ಸಂಗೀತದಿಂದಲಿಸೆ, ಸ್ವಾಮಿ ಸಂಗೀತದಿಂದೊಲಿಸೆ, ಗಾನ ಗಂಧರ್ವನಲ್ಲವನ ಜಪಮಾಲೆಯನ್ನಂತೆ, ಕೈಯಲ್ಲಿ ಮಂತ್ರ ಶ್ರುತಿ ಮಾಡೋ ತಂಬುರನ, ಸಾರ್ವಪಲೋಕದ ಮೊದಲಕ್ಷರವಾಗಿ ಅಯ್ಯಪ್ಪ ನಿನ್ನ ಸನ್ನಿಧಿಯಲ್ಲಿ ನಾನಿರುವೆ,
ಜೋರಾಗಿ ಹೇಳ್ಬೇಕು, ಜೋರಾಗಿ.
ಇದಾಡು.
ಆಡಿ ಭಗವಂತ ನಿನ್ನ ದಿವ್ಯ ಚರಿತೆಯ.
ಇರು ರಾಮಚಂದ್ರಣ್ಣ. ಹ್ಮ್ ಸಾಕು ಈಗ. ಏನಾರ ಇವಾಗ ಏನಾರ ರಮೇಶ್ ಅಣ್ಣ ಬಂದಿ ನಾನು ಹಾಡು ಹೇಳಿಸ್ತಾ ಇರೋದ್ ನೋಡ್ತಾ ಇದ್ರೆ ಸಾರಿ ಅಣ್ಣ.
ಚಿನ್ನ ಚಿನ್ನ ತಾ ಈಶ್ವರ ಈಶ್ವರ ಈಶ್ವರ, ಏ ಚಿನ್ನ ಚಿನ್ನ ತಾಲಿ ಆಡು ಅಂತ.
ಆ ತಾಳಿ ಆಡ್ತಾರೆ. ರಮೇಶ್ ಅಣ್ಣ ಬಂದೇನಾದ್ರು ನಾನು ಹಾಡು ಆಡಿಸ್ತಾ ಇರೋದ್ ನೋಡಿದ್ರೆ ಆಮೇಲೆ ಬೀಳ್ತವೆ ಎಲ್ಲಾರ್ಗುವೆ.
ಅದೇ ಸಕಲ್ದಂಗ ಆಡ್ಬೋದು. ಓ ನನ್ನ ಚಿನ್ನವೇ, ಓ ನನ್ನ ರನ್ನವೇ, ಓ ಎನ್ನ ಪ್ರಾಣದ ಪದಕಾಕನಿಯ ಏಕೆ ಕರಕೊಂಡ್ಯೋ ಯಮರಾಯ.
ರನ್ನ ರವ ಅದು ಅದು ಕೇಳಬೇಕು.
ನಾನು ಕಲಾವಿದ ಮಗ, ನನ್ಗೆ ಗೊತ್ತಿಲ್ವಾ ಯಾವ ಸಾಂಗ್ ಇಲ್ಲ.
ಓ ನಮ್ಮ ಮಾವ ನನ್ಗೆ ಗೊತ್ತು.
ನೋಡಿ ಫ್ರೆಂಡ್ಸ್, ಈ ಈಶ್ವರಣ್ಣ ಅವರು ಕಲಾವಿದನ್ ಮಗ, ಹಂಗಾಗಿ ಅವಾಗ ಅವಾಗ ಈ ರೀತಿ ಅವರಲ್ಲಿರೋ ಕಲೆಗಳನ್ನೆಲ್ಲ ಬಿಡ್ತಾ ಇರ್ತಾರೆ.
ಹುಡುಕಿ ನಾನ್ ಕಲ್ಸ್ಕೊಡಿ, ನಮ್ಮ ಅಪ್ಪ ಕಲ್ಸ್ಕೊಡಿರು.
ಹಾ
ನಿಮ್ಮ ಅಪ್ಪನೇ ಮಾತ್ರ ನಾನು ನಮ್ಮ ಮಾವ ಏ ದೊಡ್ಡ ಊರುಗಳಿಗೆ ಇದು ಕಣೋ.
ರಾಮಚಂದ್ರಣ್ಣ ರಾಮಚಂದ್ರಣ್ಣ ಇನ್ನೇನು ನಮ್ಮ ನಿಮ್ಮಪ್ಪ ಇದ್ರೆ ನಮ್ಮಪ್ಪ ಕಲ್ಸಕ್ ಸಾಧ್ಯ? ನಾನಿ ನಮ್ಮಪ್ಪ ನನ್ಗೆ ಏನು ಮರ್ಗೆಲ್ಸ ಕೆಲ್ಸವ್ರೆ ಕಲ್ಸವ್ರೆ.
ನನಗೆ ಮರಗೆಲ್ಸ ಕಲ್ಸಿರೋದು,
ನಿಮ್ಮಪ್ಪ ಕಲಾವಿದ, ನಿಮ್ಗೆ ಕಲೆ ಕಲ್ಸವ್ರೆ ಅನ್ನಿ.
ಇವನು ಕಲೆ ಕಲ್ಸಿರೋದು.
ಹ್ಮ್ ನಿಮ್ಗೆ ಕೊಲೆ ಕಲ್ಸಿರೋದು, ಕೊಲೆ.
ಹಾ
ಕೊಲೆ ಕೊಲೆ.
ಅಪ್ಪ ಕ್ಲೀನ್ ಮಾಡ್ಬಿಡು, ರಾಮೇಶನ ಒಪ್ಪಲ್ಲ. ಚಾಲು ಬಿಡ ಹಂಗೆ.
ಬಾಯ್ ಬಿಡ್ ಬಾಯ್ ಬಿಟ್ರೆ ಇನ್ನೇನಿಲ್ಲ. ಇವಣ್ಣ ಕೆಲಸ ಶುರು ಮಾಡಕ್ ಬಂದಾಗ್ಲಿಂದ ರಾಮೇಶಣ್ಣ ಬಿಡಲ್ಲ, ರಾಮೇಶಣ್ಣ ಬಿಡಲ್ಲ.
ನಮ್ಗೆ ಏನು ಗೊತ್ತಾ, ಅವರು ಭಾಳ ರಾಮೇಶ್ ಅಣ್ಣಗೆ ಏನು ಗೊತ್ತಾ, ಕೆಲಸ ಚೆನ್ನಾಗಿರ್ಬೇಕು.
ಅಯ್ಯೋ, ನಿನ್ ಸಂಗೀತ ಬಂದ ಅದು ಕತೆನೇ ಬೇರೆ.
ಆ ರಾತ್ರಿ ಇಸ್ಕೊಂಡೆ ದುಡ್ಡ ಗ್ರಾಸ್ದಾಗ ಇಸ್ಕೊಂಡಲ್ಲ ನೀನು ಮಾವನ ಮಗ. ನನಗೇನೋ ನೋಡಿದೆ ನೀನು, ನಾನು ಹಂಗೆ ಬಂದಲ್ಲ ಬರೀ ಕೈಲಿ.
ಓ, ನಾನು ನೀನು ಹುಡುಕಿ ಬರ್ನ, ನೀನು ರಾತ್ರಿ ಹೊಡಿ ಹೊರಸ್ಕೊತಿದ್ದಪ್ಪ. ನಾನು ನೋಡ್ದಿಲ್ವಾ?
ಎಲ್ಲಿ
ಎಲ್ಲಿ ನೋಡ್ದೆ?
ಓ ಕತೆ ಕರ್ಮ.
ಡ್ಯಾನ್ಸ್ ಆಡಕ್ ಹೋಗಿದ್ವಿ, ಯಾರು ಅಲ್ಲೇ ಸಿಕ್ಕಾಕ.
ಈ ರೀತಿನಲ್ಲಿ ಕೆಲಸ ಎಲ್ಲ ಮಾಡ್ತಾ ಇದ್ದಾರೆ. ಹಾಗೆ ಫ್ರೆಂಡ್ಸ್, ಅಲ್ಲಿಂದ ಒಂದು ರೌಂಡು ನಾನು ಹಿಂದೆಗಡೆ ಡೋರ್ ಹತ್ರ ಕರ್ಕೊಂಡು ಹೋಗ್ತೀನಿ ನೋಡಿ. ಯಪ್ಪ ನೋಡಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ಹೆಂಗೆ ತುಂಬಿಟ್ಕೊಂಡಿದ್ದೀನಿ. ಫುಲ್ ಇಲ್ಲಿರೋದು ಇನ್ನೇನಿಲ್ಲ, ಚೀಲ ಕಟ್ಟಿರೋ ಚೀಲ ಕಟ್ಟಿರೋದೆಲ್ಲ ಪಾತ್ರೆನೇ. ನೋಡ್ತಾ ಇರ್ಬೋದು ಹೆಂಗೆ ಕಾಣಿಸ್ತಾ ಇದೆ ಅಂತ. ಇವೆಲ್ಲ ಅನಾವಶ್ಯಕ, ಇವೆಲ್ಲ ವೇಸ್ಟ್. ಯಾರು ಫ್ರೆಂಡ್ಸ್ ಮನೆಯಲ್ಲಿ ಇವಾಗ ದೊಡ್ಡ ಪಾತ್ರೆ ಇಟ್ಕೊಂಡು ಅಡುಗೆ ಮಾಡ್ತಾರೆ? ಬೇಡ ಅಂತಂದ್ರು ಕೇಳಿಲ್ಲ, ಎಲ್ಲನೂ ತೊಗೊಬಂದಿಟ್ಟವ್ರೆ. ಇದನ್ನ ಎತ್ ಎತ್ತಕ್ಕೂ ಕೂಡ ಆಗಲ್ಲ, ಅಷ್ಟು ಭಾರ ಐತೆ. ಇಲ್ಲಿ ಇಷ್ಟೊಂದು ತಗೊಬಂದು ಇಟ್ಕೊಂಡವ್ರೆ, ಬೇಡ ಅಂತಂದ್ರು ಕೇಳಲ್ಲ. ನಾನು ಏನು ಮಾಡೋಣ, ಏನೂ ಮಾಡೋಕ್ಕಾಗಲ್ಲ. ಇಷ್ಟೆಲ್ಲ ಇನ್ನೂ ಒಂದು ರೌಂಡ್ ಕರ್ಕೊ ಹೋಗ್ತೀನಿ ಬನ್ನಿ ಇಷ್ಟೇ ಅಂತ ಅನ್ಕೊಬಿಟ್ಟಿರಾ. ಇದೆಲ್ಲ ಮೇಲ್ಗಡೆ ತೆಗ್ದಿಟ್ಟಿರೋದು ಮಾತ್ರ, ಅಡುಗೆ ಮನೆದೆಲ್ಲ ಒಳಗಡೆನೇ ಇದೆ <laughs> ನೋಡಿ. ಕಾಣಿಸ್ತಾ ಐತಾ? ತೋರಿಸ್ತಾ ಇದ್ದೀನಿ ನಾನು ನೋಡಿ. ನಾನು ಅವತ್ತೇ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ನನ್ನ ಆಲ್ಮೋಸ್ಟ್ ನನ್ನ ಸರೌಂಡಿಂಗಲ್ಲಿ ನಾನು ಒಂದಿಷ್ಟು ಜನ ಜೊತೆ ಮಾತಾಡ್ತೀನಿ ಅಂತ. ಅದ್ರಲ್ಲಿ ಇವರು ಅದ್ರಲ್ಲಿ ಇವರು ಒಬ್ರು, ಇವ್ರ ಜೊತೆ ಸ್ವಲ್ಪ ಸ್ವಲ್ಪ ಕ್ಲೋಸ್ ಆಗಿ ಮಾತಾಡ್ತೀನಿ. ನನ್ನ ಫೀಲಿಂಗ್ಸ್ಗಳನ್ನ ತಕ್ಕ ಮಟ್ಟಿಗೆ ಇಲ್ಲಿ ಸರೌಂಡಿಂಗಲ್ಲಿ ಶೇರ್ ಮಾಡ್ಕೊಳ್ಳೋದು ಅಂತಂದರೆ ಜಾಸ್ತಿ ನಾನು ಇವ್ರ ಜೊತೆನೆ. ಪೂರ್ಣಿಮಕ್ಕ ಒಂದು ರೀತಿನಲ್ಲಿ ನನಗೆ ನಮ್ಮ ಅಕ್ಕನ ನಮ್ಮ ಅಕ್ಕನ ಜೊತೆ ಮಾತಾಡೋದಂತ ಫೀಲ್ನ ಕೊಡ್ತಾರೆ ನಿಜ. ಸೊ ಹಾಗಾಗಿ ಇವ್ರಿಗೆ ಸಿಕ್ಕಿದ್ರೆ ಮಾತ್ರ ಸ್ವಲ್ಪ ಹೊತ್ತು ಮಾತಾಡ್ತೀನಿ ಅಷ್ಟೇ, ಇನ್ನು ಅಷ್ಟಾಗಿ ಯಾರ ಜೊತೆನೂ ಮಾತಾಡಕ್ಕೆ ಹೋಗಲ್ಲ. ಏನಕ್ಕೆ ಬಂದ್ರಿ?
ಬಂದವಾ? ಸೊಪ್ಪೊಟ್ಟೈತಲ್ವಾ?
ಅಯ್ಯೋ, ಎಲ್ಲ ಕೊಳ್ತೈತೆ.
ಗಾರ್ಡನಿಂಗ್ ಎಷ್ಟು ಚೆನ್ನಾಗಿ ಮಾಡ್ಕೊಂಡವ್ರೆ ಅಂತಂದ್ರೆ ನೋಡಿ, ಸೊಪ್ಪು ಹಾಕ್ತಾರೆ, ತರಕಾರಿ ಹಾಕ್ತಾರೆ. ಇವಾಗ ಇವಾಗ ಸದ್ಯಕ್ಕೆ ಅಲ್ಲಿ ಬೀನ್ಸ್ ಹಾಕೋರೆ, ಇಲ್ಲಿ ಮೂಲಂಗಿ ಹಾಕೋರೆ. ಆ ಮೂಲೆಯಲ್ಲಿ ಸೊಪ್ಪು ಸೊಪ್ಪು ಹಾಕಿದ್ರಾಕ ಬೆಂಡೆಕಾಯಿನ, ಪಾಲಕು ಪಾಲಕು ಮೆಂತ್ಯ, ಪಾಲಕು ಮೆಂತ್ಯ ಇಷ್ಟು ಅಗ್ಲದಲ್ಲಿ ಎಷ್ಟು ಬೆಳೆಯಕ್ಕೆ ಸಾಧ್ಯ ಅಷ್ಟೆಲ್ಲ ಹಾಕೋರೆ ನೋಡಿ.
ಇಲ್ಲಿ ಇದಾಕಿದ್ದು ಏನು, ಪಾಲಕ್ ಮೆಂತ್ಯ.
ಇಲ್ಲಿ ದಾಳಿಂಬೆ ಗಿಡ ಐತೆ, ಅಲ್ಲಿ ನುಗ್ಗೆ ಐತೆ, ಇಲ್ಲಿ ಪರಂಗಿ ಐತೆ.
ನೆಕ್ಸ್ಟ್ ನೀವು ಬೆಳೀರಿ ಅಂತ.
<laughs> ನಾನ್ ಬೆಳೆಯೋದೆಲ್ಲ ಕನ್ಸನ್ ಮಾತು ಬಿಡಿ.
ಯಾಕೆ?
ನಮ್ ಕೋ ನಮ್ ಕೋಳಿಗಳು ಬ ಬರೋನ ಬರೋನ ಬರಸ್ಕೊಟ್ರೆ ಸಾಕು. ನೋಡಿ ಇವಾಗ ಮೂಲಂಗಿ ಕಿತ್ಬಿಟ್ಟು ತೋರಿಸ್ತಾರೆ. ಕಿತ್ಕ ಬರ್ಲಿ ಇರಿ, ತೋರಿಸ್ಕೊಡ್ತೀನಿ ಆಯ್ತಾ? ಅಷ್ಟರಲ್ಲಿ ನಾನು ನಿಮ್ಗೆ ನಮ್ಮ ಪಾತ್ರೆ ತೋರಿಸ್ತಾ ಇದೆ. ನಾನು ಹಿಂಗ್ ಗುಡ್ಡೆ ಹಾಕೊಂಡಿದ್ದೀನಿ, ಯಾವಾಗ ಬೆಳಗ್ಲಿ ಅಂತ, ಯಾವಾಗ ಬೆಳಗ್ಲಿ ಅಂತ
ಗುಡ್ಡೆ ಹಾಕೊಂಡಿದೀನಿ, ಯಾವಾಗಪ್ಪ ಒಳಗೆ ಒಳಗ್ ಸೇರ್ಸೋದು.
ಅಂತ ಬನ್ನಿ ನೋಡಿ. ಇಲ್ಲಿ ಒಂದ್ ರೌಂಡ್ ತೋರಿಸ್ದೆ ಗುಡ್ಡೆ ಹಾಕಿರೋದನ್ನ. ಇಲ್ಲೂ ನೋಡಿ, ಎಲ್ಲ ಈ ರೀತಿನಲ್ಲಿ ತುಂಬ್ಕೊಂಡಿದ್ದೀನಿ. ಫುಲ್ಲು ಮನೆ ಹಿಂದೆಗಡೆ ಭಾಗ ಬಂದ್ರೆ ಪೂರ್ತಿ ಪಾತ್ರೆಗಳೇ ತುಂಬ್ಕೊಂಡೈತೆ. ಈ ಪಾತ್ರೆ ರಾಶಿ ಮಧ್ಯದಲ್ಲಿ ನನ್ನ ಕೆಲಸ ಸಾಗ್ತಾ ಇದೆ, ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಏನ್ ಮಾಡೋದು, ಮಾಡಲೇಬೇಕು. ನೋಡಿ ಹೆಂಗ್ ತುಂಬ್ಕೊಂಡೈತೆ ಈ ದೊಡ್ಡ ದೊಡ್ಡ ಪಾತ್ರೆಗಳು. ಯಾಕೆ ಅಪ್ಪಳ ಎತ್ತಕ್ಕಾಗಲ್ಲ ಫ್ರೆಂಡ್ಸ್. ಇದೆಲ್ಲ ದೊಡ್ಡ ದೊಡ್ಡ ಅಡುಗೆಗಳನ್ನ ಮಾಡ್ತಾರಲ್ಲ, ದೊಡ್ಡ ದೊಡ್ಡ ಕಾರ್ಯಗಳಿಗೆ ಆ ಥರ ಪಾತ್ರೆಗಳು ಫ್ರೆಂಡ್ಸ್. ನನ್ನ ಹಸ್ಬೆಂಡ್ಗೆ ಅದೇನು ಆಸೆನೋ ಈ ಥರ ಎಲ್ಲ ತಂದು ಇಟ್ಕೊಳ್ಳೋಕ್ಕೆ ಎಲ್ಲಾನು ತಂದಂಗೆ ತುಂಬ್ಕೋತಾರೆ. ಬೇಡ ಅಂತಂದ್ರು ಕೇಳಲ್ಲ, ನಾನು ಏನು ಮಾಡೋಕ್ಕಾಗಲ್ಲ. ಕಿತ್ಕೊ ಬಂದ್ಬಿಟ್ಟು ಹೋಗಿ ನಾನು ಬರ್ತೀನಿ ಆಚೆಗೆ ಆಯ್ತಾ? ಮೂಲ ಹೊರಟ್ರಾ?
ಆಯ್ತು, ಇಷ್ಟೇ ಆಯ್ತೀನಿ.
ವಾ ಅಷ್ಟೇ ಅಂತೆ. ಇವಾಗ ಸಾಂಬಾರಿಗೆ ಬೇಕಾಗಿರೋಷ್ಟು ಕಿತ್ಕೋತವ್ರೆ, ಇನ್ನೇನು ಕಿತ್ಕೊತಾ ಇಲ್ಲ.
ಮನೇಲಿ ಮನೇಲಿ ಸ್ವಲ್ಪ ಐತೆ, ಯಾಕೋ ಒಂಥರ ಕಪ್ ಕಪ್ ಆಗ್ಬಿಟ್ಟವೆ.
ಹಾಂ, ಅದಕ್ಕೆ ಫ್ರೆಶ್ ಆಗಿ ಕಿತ್ಕೋಗೋದಂತ ಬಂದ್ರಾ?
ಅದ್ರ ಜೊತೆಗಿರ್ಲಿ ಒಂದೆರಡು ಅಂತ.
ಏನಕ್ಕೆ ಜಾಸ್ತಿ ಕಿತ್ಕೋಗಿದ್ರಿ? ಎಷ್ಟು ಬೇಕೋ ಅಷ್ಟೇ ಕಿತ್ ಹ್ಞೂ ಕಿತ್ಕೋಗಿರೋದೇ ಮಾಡಿಲ್ವಾ?
ಜಾಸ್ತಿ ಕಿತ್ಕೋಗಿಲ್ಲ, ಕಿತ್ಕೋಗಿರೋದನ್ನೇ ಮಾಡಿಲ್ಲ.
ಆ ಯಾವಾಗ ಕಿತ್ಕೋದ್ರಿ?
ಮೊನ್ನೆ
ಮೊನ್ನೆ. ಮೊನ್ನೆನೇ ಯಾಕೆ ಕಿತ್ಕೋಗಿದ್ರಿ?
ಮಾಡೋದಂತ ಕಿತ್ಕೋದೆ.
ಹ್ಞೂ, ಜಸ್ಟ್ ಅವಾಗ ಮಾಡ್ತೀನಿ ಅಂತ ಅಂದಾಗಲೇ ಕಿತ್ಕೋಗ್ಬೇಕು.
ಹಬ್ಬದ ದಿನ ಕಿ ಮಾಡಬಾರ್ದು ಮೂಲಂಗಿ ಸಾಂಬಾರ ಅಂದ್ರು.
ಹೌದಾ? ಮಾಡಬಾರ್ದಂತ ನಂಗೂ ಗೊತ್ತಿರ್ಲಿಲ್ಲಪ್ಪ.
ಹಬ್ಬದ ದಿನ ಮೂಲಂಗಿ ವಾಸನೆ ಮಾಡಬಾರ್ದು, ಅದಕ್ಕೆ ಮಾಡಲಿಲ್ಲ.
ಹ್ಞೂ, ಮಾಡಬಾರ್ದಂತ. ಸರಿ ಬಿಡಿ. ನೋಡಿ, ಫ್ರೆಶ್ ಮೂಲಂಗಿ, ಫ್ರೆಶ್ ಬೀನ್ಸು, ಫ್ರೆಶ್ ಫ್ರೆಶ್ ಆಗಿ ಸೊಪ್ಪುಗಳು ಎಲ್ಲನೂ ಬೆಳ್ಕೊಂಡು ತಿಂತಾರೆ.
ಮೂಲಂಗಿ ಮಾಡಬಾರ್ದು. ಬೆಳ್ಕೊಂಡು ತಿಂತಾರೆ.
ಆ ತುಂಬ ಆರೋಗ್ಯವಾಗಿದ್ದಾರೆ ಅಲ್ವಾ?
ಇಲ್ಲ,
ಮೆಡಿ ಮೆಡಿಸನ್ ಅಂತೂ ತಗೊಳ್ಳೋದಿಲ್ಲ ನಮ್ಮ ಪುಡಿ ಮಕ್ಕಳು.
ಪರವಾಗಿಲ್ಲ, ತಕ್ಕ ಮಟ್ಟಕ್ಕೆ ಪರವಾಗಿಲ್ಲ.
ಹ್ಞೂ, ತಕ್ಕ ಮಟ್ಟಿಗೆ ಪರವಾಗಿಲ್ಲ.
ಹ್ಮ್
ಹಿಂಗೆ ಬೆಳ್ಕ ಬೆಳ್ಕೊಂಡು ತಿಂತಾ ಇರಿ, ಅವಾಗ ತಕ್ಕ ಮಟ್ಟಿಗೆ ಆಯ್ತದೆ.
ಇನ್ನೂ ಚೆನ್ನಾಗಾಯ್ತದೆ.
ಹ್ಞೂ, ಇವ ಇದನ್ನ ಕೊಟ್ಮೇಲೆ ಒಂದು ಸ್ವಲ್ಪ ಪರವಾಗಿಲ್ಲ ಗಾಳಿಗೆ ಅಲ್ವಾ?
ಹ್ಞೂ, ಇದನ್ನು ಕೊಡ್ತೀವಿ, ಇದನ್ನು ಹಾಕ್ತೀವಿ.
ಹ್ಞೂ,
ಆಯ್ತು ತಿಂಡಿ.
ಜಾಸ್ತಿ ಸೌಂಡ್ ಬರೋದು ಗಾಳಿ ಬಂದರೆ.
ಅಯ್ಯೋ, ಈಗ ಜಾಸ್ತಿ ಗಾಳಿನೇ ತಿಂದಿಲ್ಲ ಇನ್ನು.
ತಿಂಡಿ ಆಗೈತೆ ಅಕ್ಕ, ಪೊಂಗಲ್ ಮಾಡಿದ್ದೀನಿ. ಇನ್ನೂ ತಿಂದಿಲ್ಲ, ಕೆಲಸದವ್ರು ಬಂದರು ಬೇಗನೆ.
ಹ್ಞೂ,
ಇನ್ನು ಇಲ್ಲಿ ಸ್ವಲ್ಪ ಟಚ್ ಮುಗಿಸ್ಬಿಟ್ಟು ಅಲ್ಲಿ ಬಾಡಿಗೆ ಮನೆ ಎರಡು ಖಾಲಿ ಆಗದೆ.
ಅದನ್ನು ಮಾಡ್ಬೇಕಾ?
ಹ್ಞೂ, ಬಣ್ಣ ಹೊಡಿಸ್ಬೇಕು ಅಲ್ಲಿಗೂ.
ಸರಿ ಬಾ. ಇದು ಬಿಟ್ಟಿದ್ರೆ ಅಡುಗೆ ಮನೆ ಕೆಲಸ ಮಾಡ್ತಾವ್ರ.
ಅಡುಗೆ ಮನೆದು ನೆನೆ ಪೇಂಟ್ ಮಾಡಿದ್ರಲ್ಲಕ್ಕ ಎಲ್ಲ. ಹ್ಞೂ, ಅದಕ್ಕೆ ಎಲ್ಲ ನಿಲ್ಸ್ಕೊಬಿಟ್ಟೆ.
ಪೇಂಟ್ಸಾ?
ಇನ್ನೇನು ಆಲ್ಮೋಸ್ಟ್ ಇವಾಗ ಸ್ವಲ್ಪ ಟಚ್ ಐತೆ, ಹೊರಗಡೆ ಕೊಟ್ಬಿಟ್ರೆ ಮುಗೀತು. ಇನ್ನು ನನ್ನ ಕೆಲಸನೇ ನನ್ನ ಕೆಲಸನೇ ಸ್ಟಾರ್ಟ್ ಮಾಡಬೇಕಾಗಿರೋದು ಇನ್ನು.
ಮುಗೀತು ಎಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಮನೆ ಕ್ಲೀನ್ ಮಾಡ್ಬೇಕೆಲ್ಲ ಆಮೇಲೆ.
ಬರ್ತೀನಿ, ಟೀ ಇಟ್ಟಿದ್ದೀನಿ ಅವ್ರು.
ಸರಿ ಮಾಡಿ, ಆಯ್ತಾಯ್ತು ಮಾಡಿ.
ಈ ರೀತಿನಲ್ಲಿ ಹೇಳ್ದಂಗೆ ನಾನು ಇಷ್ಟು ನಮ್ಮ ಸರೌಂಡಿಂಗಲ್ಲಿ ಒಂದು ಎಷ್ಟು ಜನ ಜೊತೆ ಮಾತ್ರ ಸ್ವಲ್ಪ ಜಾಸ್ತಿ ಚೆನ್ನಾಗಿ ಮಾತಾಡೋದು, ಅದರಲ್ಲಿ ಇವ್ರ ಜೊತೆ ಸ್ವಲ್ಪ ತುಂಬಾ ಚೆನ್ನಾಗಿ ಮಾತಾಡ್ತೀನಿ. ಆಗಲೇ ಹೇಳ್ದಂಗೆ ಏನು ಗೊತ್ತಾ, ನಮ್ಮ ನಮ್ದು ಏನಾದರೂ ಫೀ ಫೀಲಿಂಗ್ಸ್ ಹೇಳ್ಕೊಂಡ್ರೆ ಅದಕ್ಕೆ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರಬೇಕು, ಅದನ್ನು ಅವರು ಕೂಡ ಫೀಲ್ ಮಾಡಬೇಕು. ಆ ರೀತಿ ಮೈಂಡ್ಸೆಟ್ಟು ಇವ್ರಿಗೆ ಪೂರ್ಣಿಮಕ್ಕಂಗೆ ತುಂಬ ಚೆನ್ನಾಗೈತೆ. ಕುತ್ಕೊಂಡು ಮಾತಾಡಿಕೊಂಡು ಹಂಗೆ ಹಿಂಗೆ ಅಂತ ಕಾಲ ಕಳೀತೀವಿ. ಹಂಗಾಗಿ ಅಕ್ಕ ನನಗೆ ತುಂಬ ಇಷ್ಟ ಆಗ್ತಾರೆ. ಆ ರೀತಿ ಶೇರ್ ಮಾಡಬೇಕಾದ್ರೆ ಸ್ವಲ್ಪ ನನಗೆ ನಮ್ಮ ಅಕ್ಕನ ಜೊತೆನೇ ಇದ್ದಂಗೆ ಫೀಲ್ ಕೊಡ್ತಾರೆ. ಹಂಗಾಗಿ ಇವ್ರ ಜೊತೆ ಸ್ವಲ್ಪ ಜಾಸ್ತಿನೇ ಕ್ಲೋಸ್ ಆಗಿರ್ತೀನಿ. ಓಕೆ, ಇವಾಗ ಅವ್ರಿಗೆ ಟೀ ಮಾಡಿಕೊಟ್ಬಿಡೋಣ. ಆವಾಗಲೇ ಹೇಳಿದ್ರು, ನಾನು ವೀಡಿಯೋ ಸ್ಟಾರ್ಟ್ ಮಾಡ್ಕೊಂಡು ಇಷ್ಟೊತ್ತಾಯಿತು, ಇಷ್ಟೊತ್ತು ಮಾತಾಡ್ಕೊಂಡ್ಕೆ ಕಾಲ ಕಳೆದೆ. ಫಸ್ಟ್ ಅವ್ರಿಗೆ ಟೀ ಕೊಟ್ಬಿಡ್ತೀನಿ. ಓಕೆ, ಹಾಗೆ ಇವಾಗ ಫೈನಲ್ ಟಚ್ ಏನಿದೆ ಪೇಂಟಿಂಗ್ದು ಎಲ್ಲ ಕೂಡ ಮುಗೀತು. ಪೇಂಟ್ ಮಾಡಿರೋರು ವಿಂಡೋ ಗ್ಲಾಸ್ಗಳ ಮೇಲೆಲ್ಲ ಪೇಂಟ್ ಏನೆಲ್ಲ ಚೆಲ್ಲವ್ರೆ ಅದನ್ನೆಲ್ಲ ಕ್ಲೀನ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಇವ್ರು ಬಂದು ಕಾರ್ಪೆಂಟ್ರ್ ಅಣ್ಣ ಒಂದು ಸ್ವಲ್ಪ ಎಲ್ಲನೂ ಕ್ಲೀನ್ ಮಾಡಿಕೊಡಿ ಅಣ್ಣ ಅಂತ ಹೇಳಿದೆ. ಹಂಗಾಗಿ ಒಂದು ಸಿಟಿನರ್ನ ತಗೊಂಡು ಎಲ್ಲನೂ ಕೂಡ ನೀಟ್ ಮಾಡಿಕೊಡ್ತೀನಿ ನಾನು, ಸುತ್ತ ಕಿಟಕಿನ ಬಿಡೋಕೆ ತಲೆ ಕೆಡಿಸ್ಕೋಬೇಡ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ಎಲ್ಲ ಕಿಟಕಿಗಳನ್ನು ಕೂಡ ಎನ್ ಸಿ ಟಿನ್ನರ್ನ ಹಾಕಿ ಕ್ಲೀನ್ ಮಾಡಿ ಹೋಗದೇ ಇರುವಂಥ ಪೇಂಟಿಂಗ್ಗಳನ್ನೆಲ್ಲ ಅದೇನು ಅದು ಕೆರೆದ್ರಲ್ಲ ಅದು ನೋಡಿದ್ರಲ್ಲ ಆ ಥರ ಬರುತ್ತಲ್ಲ, ಅದರಲ್ಲಿ ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ.
ಇವರೇ ಪಕ್ಕ ಕೆಲಸಗಾರರು, ಕೊನೆ ಟೈಮ್ ಬಂದವರು. ಫಸ್ಟ್ ಇರೋರು ಮಾತ್ರ ತಿಂಗಳ ಗಂಟ ಮಾಡ್ಬಿಟ್ರು.
ಹಾಂ, ಇವರು ನಮಗೆ ಒಂದೇ ಅರ್ಧ ದಿನದಲ್ಲೇ ಮುಗಿಸ್ಕೊಡ್ತಾರೆ.
ಇವರು ಅರ್ಧ ದಿನನೂ ಬೇಕಾಗಿಲ್ಲ, ಒನ್ ಅವರ್. ಏ ಇದೆಲ್ಲ ಯೂಟ್ಯೂಬ್ ಹೋಯ್ತದೆ. ನೀನು
ಗ್ಲಾಸ್ ಕ್ಲೀನರ್ ಅಂತ ಕಳ್ಸರಿಯಾ?
ಹಾಂ
ಗ್ಲಾಸ್ ಕ್ಲೀನರ್ ಅಂತ ಕಳ್ಸರಿ.
ಹಾಂ ಹಾಂ ಹಂಗೇನಿಲ್ಲಪ್ಪ, ಗ್ಲಾಸ್ ಕ್ಲೀನರ್ ಗ್ಲೀನರ್ ಏನಿಲ್ಲ, ಎಲ್ಲ ನಡೀತೈತೆ ಕೆಲಸ ಅಂತ
ಎ ಟು ಜೆಡ್ ಕೆಲಸಗಾರರು, ಕಾರ್ಪೆಂಟರ್ ಅಂಟು ಗಾರೆಲು ಗೊತ್ತು, ಎಲ್ಲ ಗೊತ್ತು.
ಎಲ್ಲ ಗೊತ್ತು.
ಯಾವಾಗ ಇದು ಅದು ಗೊತ್ತಿಲ್ಲ ಅಂದ್ರೆ ಇಲ್ಲ.
ಹಾಂ, ಎನಿ ಒನ್ ಕೆಲಸ it's all year ಅಂತ.
ಏನೇ ಒಂದು ಕೆಲಸ ಕಲ್ತವ್ರಿಗೆ ಎಷ್ಟು ವ್ಯಾಲ್ಯೂ ಗೊತ್ತಾ?
ಹ್ಞೂ,
ಎನಿ ಒಂದು ಕೆಲಸ ಕಲ್ತ್ಬಿಟ್ಟೆ ಹಂಗಾಗಿರೋದು ನಾವು.
ವಾ,
ಅರ್ಧಂಬರ್ಧ ಕೆಲಸ ಕಲ್ತಿರೋರಿಗೆ ಚೆನ್ನಾಗಿರುತ್ತೆ.
<laughs> ಹೆವಿ ಕೆಲಸ ಸಿಗ್ತವೆ ಅಂದಿರಾ?
ಹೌದು.
ಈಗ ಈ ಮೆಟ್ಲಿಗೆ ಈ ಕಲರ್ ಐತೆ, ಆ ಮನೆಗೆ ಬಚ್ಚ ಅಲ್ಲ
ಕಲರ್ ಎಲ್ಲ ಬೇಡ, ವಾಟರ್ ಪ್ರೂಫ್ ಆಗಬೇಕು, ಎಡ್ದೋಗ್ಬಾರ್ದು.
ವಾಟರ್ ಪ್ರೂಫ್ ಪೇಂಟೆ.
ಅವು ಎಡ್ದೋಯ್ಕಿಲ್ವಲ್ಲ ಆ ಥರ.
ಹಾ, ಆ ಥರ ಪೇಂಟಿನೇ ಐತೆ. ಈ ಮೂಳೆ ಅಂದ್ರೆ ಈಗ ಹೊಡ್ಕೊಳವ.
ಈ ಕಲರೇ ಐತಾ?
ಹಾ, ಈ ಕಲರ್ ಎಲ್ಲ ಸ್ವಲ್ಪ ಗ್ರೇ ಬರ್ತದೆ, ಸಿಮೆಂಟ್ ಕಲರ್ ಥರ ಡಾರ್ಕ್.
ಓ ನೋಡ್ತೀನಿ ಅಣ್ಣ, ಯಾವ್ಯಾವ ಅವತಾರ ಮಾಡ್ತೀರಿ ಅಂತ ನಾನು ಮಿಕ್ಕಿರ ಪಕ್ಕಿರದ ಹಾಕೊಟ್ಟಿ ಹಾಕೊಟ್ಟಿ.
ಮಿಕ್ಕಿರೋದೆಲ್ಲ ಆ ಮನೆಗೆ ಒಳಗಡೆ ಮಾಡ್ಸ್ಕೊ ಬಂದಿರೋದು.
ಆವಾಗಲೇ ಹೇಳ್ದಾಗೆ ನಮ್ಮ ಬಾಡಿಗೆ ಮನೆ ಖಾಲಿಯಾಗಿದೆ, ಅದಕ್ಕೂ ಕೂಡ ಪೇಂಟ್ ಮಾಡಿಸ್ಬೇಕು, ಇವರೇ ಪೇಂಟ್ ಮಾಡ್ತಾರೆ ಅಂತ ಹೇಳಿದ್ವಲ್ಲ. ಸೊ ಈ ಮನೆದೆಲ್ಲ ಟಚಪ್ ಎಲ್ಲ ಮುಗಿಸಿ ಇವಾಗ ಅಲ್ಲಿ ಹೋಗಿ ಆ ಮನೆಗಳಿಗೂ ಕೂಡ ಪೇಂಟ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಬಂದು ಇಲ್ಲಿರುವಂಥ ಬ್ರಷು ಪೇಂಟಿಂಗು ಎಲ್ಲ ಕೂಡ ತಗೊಂಡೋಗಿ ಅಲ್ಲಿ ಪೇಂಟಿಂಗ್ನ ಮುಗಿಸೋದಷ್ಟೇ ಇವಾಗ ಬಾಕಿ ಇರೋದು. ಅದನ್ನ ಎಷ್ಟೊತ್ತಿಗೆ ಮುಗಿಸ್ತಾರೆ ನೋಡಬೇಕು ಇವಾಗ.
ಇಲ್ಲಿ ಕೂಡ ಈ ಕೆಲಸ ನಡೀತಾನೇ ಇದೆ. ಹಾಗೆ ಮಧ್ಯಾಹ್ನ ಟೈಮ್ ಕೂಡ ಆಯಿತು. ಹಸ್ಬೆಂಡ್ಗೆ ಹೇಳ್ದೆ, ಹೊರಗಡೆ ಹೋಟ್ಲಲ್ಲೇ ತಂದು ಕೊಡ್ತಿದ್ರು, ಹಂಗಾಗಿ ನಾನೇ ಫ್ರೀ ಇದ್ದೀನಿ, ನಾನೇ ಮಾಡ್ತೀನಿ ಅಡುಗೆನ ಅವ್ರಿಗೆಲ್ಲ, ಹೋಟೆಲಲ್ಲಿ ಏನು ಬೇಡ ಅಂತ ಹೇಳಿ ಹೀರೆಕಾಯಿ ಪಲ್ಯ, ಬೇಳೆ ಸಾಂಬಾರು ಆ್ಯಂಡ್ ರೈಸ್ನ ಮಾಡಿ ಎಲ್ರಿಗೂ ಕೂಡ ಊಟ ಹಾಕೊಟ್ಟೆ. ನಾನು ಆಲ್ರೆಡಿ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ನನಗೆ ಅಡುಗೆ ಕೆಲಸ ಎಲ್ಲ ಬೇಜಾರು ಅನಿಸಲ್ಲ, ಮಾಡೋದನ್ನೆಲ್ಲ ತುಂಬ ಖುಷಿಯಾಗೇ ಮಾಡ್ತೀನಿ. ಎಲ್ರಿಗೂ ಊಟ ಬಡಿಸೋದು, ಅಡುಗೆ ಮಾಡೋದು ಇದೆಲ್ಲ ನನಗೆ ತುಂಬ ಇಷ್ಟ ಆಗುತ್ತೆ. ಫ್ರೀ ಇದ್ದಾಗ ಆದಷ್ಟು ನನ್ನ ಕೈಯಲ್ಲೇ ಅಡುಗೆ ಮಾಡಿ ಎಲ್ರಿಗೂ ಊಟ ಬಡಿಸೋದು ಅಂದರೆ ನನಗೆ ಒಂಥರ ಖುಷಿನೇ. ಅದನ್ನು ಮುಗಿಸ್ಕೊಂಡು ನೋಡಿದ್ರೆ ಇಲ್ಲಿ ಬಂದೆ ನಾನು ನಮ್ಮ ಮನೆಗೆ, ಅಂದರೆ ನಾವು ಬಾಡಿಗೆ ಕೊಟ್ಟಿರುವಂಥ ಮನೆಗೆ. ಹೆಂಗೆ ಮಾಡ್ತಾಯಿದ್ದಾರೆ ಕೆಲಸನ ನೋಡ್ಕೊಂಡು ಹೋಗೋಣ. ಹಸ್ಬೆಂಡ್ ಕೂಡ ಊಟಕ್ಕೆ ಬಂದಿರಲಿಲ್ಲ, ಇಷ್ಟೊತ್ತಾಯಿತು, ಮಧ್ಯಾಹ್ನ ತ್ರೀ ತ ತ್ರೀ ತರ್ಟಿ ಥರ ಇದ್ದರು, ಊಟಕ್ಕೆ ಬಂದಿರಲಿಲ್ಲ, ನೋಡ್ಕೊಂಬರೋಣ ಅಂತ ಬಂದೆ. ಬಟ್ ಅವರು ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರು ಏನೋ ಕೆಲಸದ ಮೇಲೆ. ಹಂಗಾಗಿ ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತ ಒಳಗಡೆ ಎಲ್ಲ ಬಂದರೆ ಫ್ರೆಂಡ್ಸ್, ನಾನು ಈ ಮನೆ ಕಡೆ ಕಡೆ ಬರೋದು ಇಲ್ಲ. ಆಲ್ರೆಡಿ ಹೇಳಿದ್ದೀನಿ ಒಂದು ರೌಂಡು, ಬ್ಯಾಚುಲರ್ಸ್ಗೆ ಕೊಟ್ಟಿರೋದ್ರಿಂದ, ಅದರಲ್ಲೂ ಹಿಂದಿ ಹುಡುಗರುಗಳಿಗೆ ಕೊಟ್ಟಿರೋದ್ರಿಂದ ಮನೆಯೆಲ್ಲ ಗಬ್ಬಿಡ್ಸಿರ್ತಾರೆ. ನನಗೆ ಇಲ್ಲಿ ಬಂದ್ರೇ ಒಂಥರ ಸಿಟ್ಟು, ಬೇಜಾರು, ಒಂದು ಏನೋ ಒಂಥರ ಫೀಲ್ ಆಗುತ್ತೆ. ಅದಕ್ಕೆ ನಾನು ಈ ಮನೆಗೆ ಬರೋದೇ ಇಲ್ಲ. ಬಂದಿದ್ನಲ್ಲ ಒಂದು ರೌಂಡು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡೆ. ನೋಡಿ ಎಷ್ಟು ಗಬ್ಬಿಡ್ಸಿದ್ದಾರೆ ಅಂತ ಅಂದರೆ ಮನೇನ, ಯಪ್ಪ ಇದನ್ನ ಹೆಂಗೆ ರೆಡಿ ಮಾಡೋದು, ಹೆಂಗೆ ಕ್ಲೀನ್ ಮಾಡೋದು ಅನ್ನೋಂಗೆ ಆಗೋಯ್ತು. ಬಾಡಿಗೆ ಮನೆ ಇದೆ, ಬಾಡಿಗೆ ಕೊಟ್ಟಿದ್ದಾರೆ, ಬಾಡಿಗೆ ತಗೋತಾರೆ ಅನ್ನೋದು ಮಾತ್ರ ಒಂದಿಷ್ಟು ಜನಗಳ ಕಣ್ಣಿಗೆ ಬೀಳುತ್ತೆ. ಅದ್ರ ಹಿಂದೆಗಡೆ ಇರುವಂಥ ಒಂದು ಶ್ರಮ ಅವ್ರುಗಳ್ಗೆ ಮಾತ್ರ, ಬಾಡಿಗೆಗೆ ಏನು ಕೊಟ್ಟಿರ್ತಾರೆ ಅವ್ರುಗಳ್ಗೆ ಗೊತ್ತಿರುತ್ತೆ ಅದ್ರ ಶ್ರಮ. ನೋಡಿ ಸ್ವಿಚ್ ಪ್ಲಗ್ಗಳೆಲ್ಲ ಹೆಂಗೆ ಮಾಡೋರೆ, ಒಂದು ಬಲ್ಪು ಇರಲಿಲ್ಲ ಫ್ರೆಂಡ್ಸ್. ಪೇಂಟ್ ಮಾಡ್ಸೋದಕ್ಕೆ ಅಂತ ಹೇಳಿ ನಾವು ಒಂದು ಬಲ್ಪ್ನ ತರಿಸಿ ಹಾಕ್ಬಿಟ್ಟು ಪೇಂಟ್ ಮಾಡಿಸ್ತಾ ಇರೋದು. ಒಂದು ಬಲ್ಪ್ ಇಲ್ಲ, ಪ್ಲಗ್ಗು ಸ್ವಿಚ್ಚು ಎಲ್ಲ ಹಾಳು ಮಾಡೋರೆ, ಡೋರ್ ಹಾಳು ಮಾಡೋರೆ, ಇನ್ನು ಗೋಡೆಗಳಂತೂ ಕೇಳೋದೇ ಬೇಡ. ಯಪ್ಪ ಎಷ್ಟು ಅಸಹ್ಯ ಮಾಡಾಕವ್ರೆ ಅಂತಂದರೆ ತಲೆ ಕೆಟ್ಟೋಯ್ತು ನನಗಂತೂ ನೋಡ್ಬಿಟ್ಟು. ಹಸ್ಬೆಂಡ್ ನಿನ್ನೆಯಿಂದ ಇದೇ ಕೆಲಸ ಮಾಡಿಸ್ತವ್ರೆ. ಒಬ್ರನ್ನ ಕರ್ಕೊಂಡು ಬಂದು ತಕ್ಕ ಮಟ್ಟಕ್ಕೆ ಶೂವು, ಬಟ್ಟೆ, ಬಾಟಲ್ ಎಲ್ಲ ಒಳಗಡೆನೆ ಬಿಸಾಕಿದ್ರು ಎಲ್ಲನೂ. ಒಬ್ರನ್ನ ಕರ್ಕೊಬಂದು ಅದನ್ನೆಲ್ಲ ಕ್ಲೀನ್ ಮಾಡಿಸಿ ಇವಾಗ ಪೇಂಟಿಂಗ್ಗೆ ಬಿಟ್ಟಿರೋದು. ಪೇಂಟಿಂಗ್ ಆದಮೇಲೆ ಮತ್ತೆ ನೆಲ ಎಲ್ಲ ತೊಳಸ್ಬೇಕು. ಎಷ್ಟು ಕಷ್ಟ ಇದೆ, ಎಷ್ಟು ರಿಸ್ಕ್ ಇದೆ ಅಂತಂದರೆ ಬಾಡಿಗೆ ಮನೆ ಕಟ್ಬಿಡೋದು ಕೊಟ್ಬಿಡೋದು ಸುಲಭ ಅಲ್ಲ. ಅದನ್ನು ಮೇಂಟೈನ್ ಮಾಡೋದಿದೆ ನೋಡಿ, ಅದು ತಲೆ ಕೆಟ್ಟೋಗುವಂಥ ಕೆಲಸ. ಅಲ್ಲಿಗೆಲ್ಲ ಒಂದು ರೌಂಡು ಪೇಂಟ್ ಮಾಡೋರೆ, ಬಟ್ ಇನ್ನೂ ಒಂದು ರೌಂಡ್ ಹೊಡಿಬೇಕು, ಅಷ್ಟು ಹದ್ಗೆಡ್ಸ್ಬಿಟ್ಟವ್ರೆ. ಡೋರ್ಗೆಲ್ಲ ಆಗಿದೆ, ಒಂದು ರೌಂಡ್ ಮುಗ್ದಿದೆ, ಈಗ ಎಲ್ಲದಕ್ಕೂ ಡಬಲ್ ಕೋಟ್ ಹಾಕಬೇಕು, ಅಷ್ಟು ಗಲೀಜು ಮಾಡಿದ್ದಾರೆ ಫ್ರೆಂಡ್ಸ್. ಇಷ್ಟೇ ಹೇಳೋದಕ್ಕೆ ಇಷ್ಟಪಡೋದು. ಬಾಡಿಗೆ ಮನೆ ಕಟ್ಟಿದ್ದಾರೆ, ಬಾಡಿಗೆ ತಗೋತಾ ಇದ್ದಾರೆ, ಅವ್ರಿಗೇನು ಅಂತ ಯೋಚನೆ ಮಾಡೋದಲ್ಲ, ಅದ್ರ ಮೇಂಟೆನೆನ್ಸ್ ಇದೆ ನೋಡಿ, ಅದು ತಲೆ ಕೆಟ್ಟೋಗೋದು. ಇಷ್ಟ್ರ ಮಟ್ಕು ಮಾಡಿಬಿಟ್ಟು ಹೋದರೆ ಓನರ್ಗಳು ಹೆಂಗೆ ನೋಡ್ಕೋಬೇಕು, ಹೆಂಗೆ ಮಾಡಬೇಕು ಹೇಳಿ? ಏನು ಮಾಡೋಕ್ಕಾಗಲ್ಲ. ಬಾಡಿಗೆ ಕಟ್ಟಿದ್ದೀವಿ ಕೊಟ್ಟಿದ್ದೀವಿ ಅಂತ ಅಂದಮೇಲೆ ಎಲ್ಲನೂ ಕೂಡ ಸಹಿಸ್ಕೊಳ್ಳೇಬೇಕು, ಮಾಡಲೇಬೇಕು. ಸೊ ಇಷ್ಟೇ ಇವತ್ತಿನ ಒಂದು ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೆಂಗೆ ಬಂತು ಅಂತ ನನಗೆ ತಿಳಿಸೋದನ್ನ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಇನ್ನೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಮಿಸ್ ಮಾಡದೆ ನೋಡ್ತಾ ಇರಿ SheelaRamesh vlog. Thank you so much.